ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊನ್ನಾವರ ನಂಬರ್ ಒನ್. ಈ ಶಾಲೆಯಲ್ಲಿ ಇಂದು ಸಂಭ್ರಮ ಶನಿವಾರದಂದು ಸಾರ್ವಜನಿಕ ಸೌಕರ್ಯಗಳು ಮತ್ತು ನನ್ನ ಜವಾಬ್ದಾರಿ ಎಂಬ ವಿಷಯದ ಕುರಿತು ಒಂದು ಕಿರು ನಾಟಕವನ್ನು ಮಾಡಲಿದ್ದೇವೆ. ಪಾತ್ರ ಪರಿಚಯ. ನಾವು ಅಧಿಕಾರಿಗಳು.
ನಾವು ರೈತರು. ನಾನು ಪೊಲೀಸ್ ಅಧಿಕಾರಿ. ಎಲ್ಲಿವರೆಗೂ ಹೋರಾಟ, ನ್ಯಾಯ ಸಿಗುವವರೆಗೂ ಹೋರಾಟ, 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 ನ್ಯಾಯ ಸಿಗುವವರೆಗೂ ಹೋರಾಟ. ನಮ್ಗೆ ನ್ಯಾಯ ಬೇಕು, ನ್ಯಾಯ ಬೇಕು, ಎಲ್ಲಿವರೆಗೂ ಹೋರಾಟ, ನ್ಯಾಯ ಬೇಕು, ಎಲ್ಲಿವರೆಗೂ ಹೋರಾಟ. ನಿಮ್ಗೇನ್ ಬೇಕು? ಯಾಕೆ ಈ ತರ ಸ್ಟ್ರೈಕ್ ಮಾಡ್ತಿದ್ದೀರಾ? ಕಲ್ಲೆಲ್ಲ ಹೊತ್ತಾಕಿ ಕೂತ್ಕೊಳ್ಳಿ. ನಿಮ್ಗೇನ್ ಬೇಕು? ನ್ಯಾಯ ಬೇಕು. ನಾನೀಗ ಮೇಲಧಿಕಾರಿಗೆ ಫೋನ್ ಮಾಡಿ ಹೇಳ್ತೀನಿ. ಹಲೋ, ಸ್ವಲ್ಪ ಬೇಗ ಬನ್ನಿ, ಇಲ್ಲಿ ಬಸ್ಸಿಗೆ ಕಲ್ಲು ಹೊಡಿತಾ ಇದ್ದಾರೆ, ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ನಮ್ಗೆ ನ್ಯಾಯ ಬೇಕು, ನ್ಯಾಯ ಬೇಕು.
ನಿಲ್ಸಿ, ನಿಲ್ಸಿ. ಯಾಕೆ, ಏನಾಯ್ತು? ನಿಮ್ಗೆಲ್ಲ ಯಾವ ರೀತಿ ಅನ್ಯಾಯ ಆಗಿದೆ? ಯಾಕೆ ಸ್ಟ್ರೈಕ್ ಮಾಡ್ತಾ ಇದ್ದೀರಾ?
ನಾವು ಬೆಳೆಸಿದಂತಹ ಆಹಾರಕ್ಕೆ ಬೆಂಬಲ ಬೆಲೆ ಸಿಗ್ತಾ ಇಲ್ಲ.
ಈರುಳ್ಳಿ ಬೆಲೆ ಕುಸಿದಿದೆ, ನಾವೆಲ್ಲ ರೋಡಿಗೆ ಹಾಕಿದ್ದೀವಿ.
ನಾವು ಇದಕ್ಕೆ ಸಂಬಂಧಿಸಿದವರ ಹತ್ರ ಮಾತಾಡಿ ನಿಮ್ಗೆ ನ್ಯಾಯ ಕೊಡಿಸ್ತೇವೆ.
ನೋಡಿ, ಯಾವುದೇ ವಿಷಯನಾದ್ರೂ ನಾವು ಕೂತ್ಕೊಂಡು ಚರ್ಚೆ ಮಾಡಿ ಅದಕ್ಕೆ ಪರಿಹಾರ ಕಂಡ್ಕೊಳ್ಬೇಕು. ಈ ರೀತಿ ನಮ್ಮ ಸಾರ್ವಜನಿಕ ಆಸ್ತಿಗಳನ್ನೆಲ್ಲ ಹಾಳು ಮಾಡಿ ಸ್ಟ್ರೈಕ್ ಮಾಡೋದಲ್ಲ. ಇನ್ ಮುಂದೆ ಈ ರೀತಿ ಮಾಡಬೇಡಿ, ಗೊತ್ತಾಯ್ತಾ?
ಬಸ್ಸನ್ನ ಹಾಳು ಮಾಡಬಾರ್ದು. ಬಸ್ಸು ನಮ್ಮ ಸಾರ್ವಜನಿಕ ಆಸ್ತಿ. ಅದನ್ನ ಹಾಳು ಮಾಡೋದ್ರಿಂದ ಅದರ ದಂಡ ಸಹಿತ ನಾವೇ ತುಂಬಬೇಕಾಗ್ತದೆ. ಅರ್ಥ ಆಯ್ತಾ?
ಅಯ್ಯೋ, ಇದು ನಮ್ಗೆ ಗೊತ್ತೇ ಇಲ್ಲಾಗಿತ್ತು. ಇನ್ನು ನಾವು ಮಾಡಲ್ಲ, ನಮ್ಮನ್ನು ಕ್ಷಮಿಸಿ.
ಇವತ್ತು ನಾವು ಮಾಡುವ ನಾಟಕದ ಹೆಸರು ಸಾರ್ವಜನಿಕ ಆಸ್ತಿಗಳಲ್ಲಿ ಒಂದಾದ ಬಸ್ ನಿಲ್ದಾಣವನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳುವುದು ನಮ್ಮೆಲ್ಲರ ಕರ್ತವ್ಯ. ಈ ನಾಟಕದಲ್ಲಿ ನಮ್ಮೆಲ್ಲರ ಪಾತ್ರ ಪ್ರಯಾಣಿಕರು.
ಎಷ್ಟು ಚೆನ್ನಾಗಿದೆ ಅಲ್ವಾ?
ಓ ಹಾ, ರಾಶಿ ಚೆನ್ನಾಗಿದೆ ಅಲ್ವಾ? ಇಲ್ಲೇ ಹೊತ್ತಾಕು ಬಿಡು.
ಜ್ಯೂಸ್ ಕುಡಿ.
ಏ ಏನ್ರು ಏನ್ ಮಾಡ್ತಿದ್ರಿ? ಇಲ್ಲೇ ಎಲ್ಲ ಹೊತ್ತಾಕ್ತಿದ್ದೀರಲ್ಲ ತಿಂದು ತಿಂದು. ಅಲ್ಲೇ ಡಸ್ಟ್ಬಿನ್ ಇದೆಯಲ್ಲ, ಹಾಕ್ಲಿಕ್ಕಾಗಲ್ವಾ ನಿಮ್ಗೆ? ನಮ್ದು ಒಕ್ಸೂರು. ಹಾಗಾದ್ರೆ ಇಲ್ಲೇ ಏನ್ ಮಾಡ್ತೀರಿ? ತಿಂದು ತಿಂದು ಇಲ್ಲೇ ಎಲ್ಲ ಹೊತ್ತಾಕ್ತಿರಲ್ಲ. ಚೀತು, ಇಲ್ಲೇ ಡಸ್ಟ್ಬಿನ್ ಇದೆಯಲ್ಲ, ಹಾಕ್ಲಿಕ್ಕಾಗಲ್ವಾ ನಿಮ್ಗೆ?
ನೀನ್ ಯಾಕೆ ನಮ್ಗೆ ಹೇಳ್ತೀಯಾ? ಇದು ನಮ್ಮಿಷ್ಟ.
ನಿನ್ನಿಷ್ಟ ಆದ್ರೆ ನಮಗೂ ಕೇಳೋ ಹಕ್ಕಿರುತ್ತೆ. ಇದು ನಮ್ಮ ಸಾರ್ವಜನಿಕ ಆಸ್ತಿ. ಎಷ್ಟು ಇಲ್ಲಿ ಪ್ರಯಾಣಿಕರು ಬಂದು ಇಲ್ಲಿ ಕುತ್ಕೊಂತಾರೆ, ನೀನ್ ಈ ತರ ಗಲೀಜ್ ಮಾಡಿದ್ರೆ ಯಾರು ಬಂದು ಇಲ್ಲಿ ಕುತ್ಕೊಂತಾರೆ? ಅಯ್ಯೋ ದೇವ, ಇದೆಲ್ಲ ನಮ್ಗೆ ಗೊತ್ತಿಲ್ಲಾಗಿತ್ತು. ಇನ್ ಮುಂದೆ ನಾವು ಹೀಗೆ ಮಾಡಲ್ಲ.
ತಪ್ಪಾಯ್ತು, ನಮ್ಗೆ ಗೊತ್ತಾಗ್ಲಿಲ್ಲ. ನಾವೀಗ ಹೋಗಿ ಡಸ್ಟ್ಬಿನ್ ಹಾಕ್ತೀವಿ.
ನಾಟಕ ನಮ್ಮ ಸಾರ್ವಜನಿಕ ಸೌಕರ್ಯಗಳಲ್ಲಿ ಒಂದಾದ ಶಾಲೆಯಲ್ಲಿ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳುವುದು. ಪಾತ್ರ ಪರಿಚಯ. ನಾನು ಶಿಕ್ಷಕಿ.
ನಾವು ಮಕ್ಕಳು.
ನಾವು
ಏ ಏನ್ ಮಾಡ್ತಿದ್ದೀರೋ? ಈ ರೀತಿ ಮಾಡೋದು ತಪ್ಪು. ಹೀಗೆ ಮಾಡಿದ್ರೆ ನಮ್ಮ ಶಾಲೆ ಚಂದ ಕಾಣಲ್ಲ. ನಮಗೆ ವಿದ್ಯೆ ಕೊಡೋದಂತ ದೇವಸ್ಥಾನವಿದು. ನೀ ಯಾರೇ ಹೇಳೋಕೆ? ನಿಮ್ಗೆ ಟೀಚರ್ ಹತ್ರ ಹೇಳ್ಕೊಡ್ತೀನಿ. ಟೀಚರ್ ಟೀಚರ್ ಅವರು ಗೋಡೆ ಮೇಲೆ ಗೀಚಿ ಹಾಳು ಮಾಡ್ತಿದ್ದಾರೆ.
ಏ, ಯಾಕೆ ಗೀಚ್ ಹಾಳು ಮಾಡ್ತಿದ್ದೀರಾ? ನೀವು ನಿಮ್ಮ ಮನೇಲೂ ಹೀಗೆ ಮಾಡ್ತೀರಾ? ಹೀಗೆ ಮಾಡಿದ್ರೆ ನಮ್ಮ ಶಾಲೆ ಚಂದ ಕಾಣುವುದಿಲ್ಲ. ನೀವು ನಮ್ಮ ದೇಶದ ಭಾವಿ ಪ್ರಜೆಗಳು. ನೀವು ಈಗಿನಿಂದಲೇ ಒಳ್ಳೊಳ್ಳೆ ಗುಣಗಳನ್ನ ಅಭ್ಯಾಸ ಮಾಡ್ಕೋಬೇಕು. ಇನ್ಮುಂದೆ ಈ ರೀತಿ ಮಾಡಬೇಡಿ, ಗೊತ್ತಾಯ್ತಾ?
ಮಾಫಿ ಮಾಡಿ ಟೀಚರ್, ಇನ್ನು ಮೇಲೆ ಹೀಗೆ ಮಾಡಲ್ಲ.
ಸೌಕರ್ಯಗಳಾದ ಶಾಲೆ, ಗ್ರಂಥಾಲಯ, ದೇವಸ್ಥಾನ, ಸಾರ್ವಜನಿಕ ಉದ್ಯಾನವನ, ಸಾರ್ವಜನಿಕ ಆಸ್ಪತ್ರೆ, ಬಸ್ ನಿಲ್ದಾಣ ಇವುಗಳ ಸಂರಕ್ಷಣೆ ಮಾಡುವುದು ನಮ್ಮೆಲ್ಲರ ಜವಾಬ್ದಾರಿ.